ಓಂ ಶಾಂತಿ. ಈ ದಿನ ಪರಮಾತ್ಮನ ಮಹಾವಾಕ್ಯಗಳನ್ನು ನೋಡೋಣ. ತಂದೆ ಹೆಡ್ಲೈನ್ಸಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಅವಿನಾಶಿ ಜ್ಞಾನ ರತ್ನಗಳ ಧಾರಣೆಯನ್ನ ಮಾಡಿ. ತಾವೀಗ ಬಿಕಾರಿಗಳಿಂದ ಸಾಹುಕಾರರು ಆಗಬೇಕಾಗಿದೆ. ನೀವಾತ್ಮರು ರೂಪವಸಂತರು ಆಗಿದ್ದೀರಾ. ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ, ನಮಗೆ ಬಾಬಾ ಬಂದ್ಬಿಟ್ಟು ನಮ್ ವಿನಾಶ ಆಗ್ಲದೆ ಇರುವಂತಹ ಜ್ಞಾನವನ್ನ ನೀಡಿ ಅದನ್ನ ಧಾರಣೆ ಮಾಡಿಸ್ತಾ ಇದ್ದಾರೆ. ನಮಗೆ ಯಾವುದೇ ರೀತಿಯಾದ ಜ್ಞಾನ ಅನ್ನೋದು ಇರಲಿಲ್ಲ, ನಮ್ಮಲ್ಲಿ ಒಳ್ಳೆಯ ಗುಣಗಳಿರಲಿಲ್ಲ, ನಮ್ಮಲ್ಲಿ ಎಲ್ಲವೂ ಸಹ ಇದ್ದಿದ್ದು ರಾಕ್ಷಸ ಗುಣಗಳು ನಮ್ಮಲ್ಲಿ ಇತ್ತು. ಅದಕ್ಕೋಸ್ಕರ ತಂದೆ ಹೇಳ್ತಾ ಇದ್ದಾರೆ, ನಮಗೆ ಬಿಕಾರಿಗಳಾಗಿದ್ರಿ ಅಂತ. ದೇವಸ್ಥಾನಗಳಲ್ಲಿ ದೇವತೆಗಳ ಮುಂದೆ ಹೋಗ್ಬಿಟ್ಟು ನಾವು ನಾನು ನೀಚ ಪಾಪಿ, ನಾನು ಅಷ್ಟು ತಪ್ಪು ಮಾಡಿದ್ದೀನಿ ಅಂತೆಲ್ಲ ಹೋಗಿ ಕೇಳ್ಕೊಂಡು ನನಗೆ ಶಾಂತಿ ಕೊಡು, ನೆಮ್ಮದಿ ಕೊಡು, ಸುಖ ಕೊಡು ಅಂತೆಲ್ಲ ಅವ್ರ ಹತ್ರ ಕೇಳ್ತಾ ಇದ್ವಿ. ಅದಕ್ಕೆ ಬಿಕಾರಿಗಳು ಅಂತ ಹೇಳ್ತಾ ಇದ್ದಾರೆ. ನಾವು ಈ ರೀತಿ ಬಿಕಾರಿಗಳಾಗಿದ್ವಿ. ಆಮೇಲೆ ಈಗ ನಮಗೆ ಬಾಬಾ ಬಂದ್ಬಿಟ್ಟು ಸಾಹುಕಾರನನ್ನಾಗಿ ಮಾಡ್ತಾ ಇದ್ದಾರೆ. ಅಂದರೆ ಆತ್ಮದ ಪರಿಚಯವನ್ನ ಕೊಟ್ಟಿದ್ದಾರೆ. ಆತ್ಮದ ಗುಣಗಳೇನು, ಆತ್ಮದ ಶಕ್ತಿ ಏನು, ಮತ್ತು ಅದನ್ನು ಹೇಗೆ ನಾವು ಜಾಗೃತ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ನಮಗೆ ನೀಡಿ ನಮ್ಮನ್ನು ಸಾಹುಕಾರನನ್ನಾಗಿ ಮಾಡ್ತಾ ಇದ್ದಾರೆ. ಈ ಡೈಲಿ ಮುರಳಿಯ ಮುಖಾಂತರ ನಮಗೆ ಒಂದಲ್ಲ ಒಂದು ರೀತಿಯಾದ ಜ್ಞಾನದ ಪಾಯಿಂಟ್ಸ್ ಧಾರಣೆ ಆಗ್ತಾ ಇರತ್ತೆ ಡೈಲಿ ಕೇಳೋದ್ರಿಂದ. ಯಾವಾಗ ನಾವು ಆತ್ಮ ಅಭಿಮಾನಿಯಾಗಿ ಈ ರೀತಿಲಿ ಕೇಳ್ತಾ ಹೋಗ್ತೀವೋ ಆವಾಗ ಒಂದಲ್ಲ ಒಂದು ಪಾಯಿಂಟ್ಸ್ ನಮಗೆ ಮನಸ್ಸಿಗೆ ನಾಟಿ ಅದನ್ನು ನಾವು ಧಾರಣೆ ಮಾಡ್ಕೊತ ನಾವು ಹೋಗ್ತೀವಿ. ನಾವು ಹೇಗೆ ನಾವು ಧಾರಣೆ ಮಾಡ್ಕೊತ ಹೋಗ್ತೀವೋ ಹಾಗೆ ಅನ್ಯರಿಗೂ ಸಹ ಆ ಜ್ಞಾನದ ಮಳೆಯನ್ನು ಅನ್ಯರಿಗೆ ನಾವು ಸುರಿಸ್ತಾ ಹೋಗ್ತೀವಿ. ಅದಕ್ಕೆ ತಂದೆ ಹೇಳ್ತಾ ಇದ್ದಾರೆ, ನೀವು ರೂಪ ಬಸಂತರು ಆಗಿದ್ದೀರಾ ಅಂತ. ಪ್ರಶ್ನೆಯಾಗಿದೆ, ಯಾವ ಶುಭ ಭಾವನೆಯನ್ನಿಟ್ಟು ಪುರುಷಾರ್ಥದಲ್ಲಿ ಸದಾ ತತ್ಪರರು ಆಗಿರಬೇಕಾಗಿದೆ? ಉತ್ತರದಲ್ಲಿ ತಂದೆ ತಿಳಿಸ್ತಾರೆ, ಸದಾ ಇದೇ ಶುಭ ಭಾವನೆಯನ್ನ ನಾವು ಇಟ್ಕೊಳ್ಬೇಕಾಗಿದೆ. ಏನಂತಂದ್ರೆ ನಾನಾತ್ಮ ಸಂ ಸತೋಪ್ರಧಾನರಾಗಿದ್ದೇವೆ ಎಂದು. ಈಗ ನಾವು ತಂದೆಯ ಶಕ್ತಿಯಿಂದ ಆಸ್ತಿಯನ್ನ ತೆಗೆದುಕೊಳ್ಳುತ್ತಿದ್ದೇನೆ ಅನ್ನುವಂಥದ್ದು. ಈಗ ಪುನಃ ನಾನು ತೆಗೆದುಕೊಳ್ಳುತ್ತಿದ್ದೇನೆ. ಕಲ್ಪದ ಹಿಂದೆನೂ ಸಹ ನಾನು ಪರಮಾತ್ಮನಿಂದ ಶಕ್ತಿಯನ್ನು ಪಡ್ಕೊಂಡು ಆಸ್ತಿಯನ್ನು ತೆಗೆದುಕೊಂಡಿದ್ದೆ. ಈಗ ಮತ್ತೆ ನಾನು ಈ ಕಲ್ಪದಲ್ಲಿ ನಾನು ಮತ್ತೆ ಆಸ್ತಿಯನ್ನು ತೆಗೆದುಕೊಳ್ತಾ ಇದ್ದೀನಿ ಅನ್ನುವಂತಹ ಶುಭ ಭಾವನೆ ನಮ್ಮಲ್ಲಿ ಸದಾ ಇರಬೇಕು. ಅದ್ರ ಮೇಲೇ ನಾವು ಸಂಪೂರ್ಣ ಗಮನವನ್ನು ಕೊಟ್ಟು ಪುರುಷಾರ್ಥವನ್ನು ಮಾಡಬೇಕಾಗಿದೆ.
ಯಾಕಂದ್ರೆ ಈಗ ನಾವು ತಮೋ ಪ್ರಧಾನ ಪ್ರಪಂಚದಲ್ಲಿ ಇದ್ದೀವಿ, ಮತ್ತೆ ನಾವು ತಮೋ ಪ್ರಧಾನನೂ ಸಹ ಆಗಿದ್ದೀವಿ. ಎಲ್ಲರೂ ಸಹ ಸತೋಪ್ರಧಾನ ಆಗ್ತಾರಾ ಅನ್ನುವಂಥದ್ದು ನಮಗೆ ಯೋಚನೆ ಬರಬಾರ್ದು. ನಾನು ಸತೋಪ್ರಧಾನ ಆಗಬೇಕು, ನಾನು ಮುಂದೆ ನಡಿಬೇಕು, ಅಷ್ಟು ಮಾತ್ರ ನನ್ನ ಬುದ್ಧಿಯಲ್ಲಿ ಇರಬೇಕು. ಈ ರೀತಿ ಇದ್ದು ನಾವು ಮುಂದೆ ನಡೀತಾ ಹೋಗಬೇಕು. ನೆನಪಿನ ಯಾತ್ರೆಯಲ್ಲಿರುವಂತಹ ಪುರುಷಾರ್ಥವನ್ನ ನಾವು ಮಾಡ್ತಾ ಇರಬೇಕು. ಎಲ್ಲರೂ ಆಗ್ತಾರಾ, ಎಲ್ಲರೂ ಮಾಡ್ತಾರಾ, ಆ ರೀತಿಯಲ್ಲಿ ನಮಗೆ ಪ್ರಶ್ನೆಗಳು ಬರಬಾರ್ದು. ನಾನು ತಮೋಪ್ರಧಾನದಿಂದ ಸತೋಪ್ರಧಾನ ಆಗ್ಬೇಕಾಗಿದೆ, ನಾನು ಸತೋಪ್ರಧಾನವಾದ ಪ್ರಪಂಚಕ್ಕೆ ಹೋಗ್ಬೇಕಾಗಿದೆ, ನಾನು ಅದಕ್ಕೆ ನಾನು ಏನ ರೀ ಯಾವ ರೀತಿಯಾದ ಪುರುಷಾರ್ಥವನ್ನ ಮಾಡಬೇಕು ಅದ್ರ ಕಡೆ ನಾವು ಸಂಪೂರ್ಣ ಗಮನವನ್ನ ಕೊಡಬೇಕು. ಶಕ್ ಸೇವೆಯಿಂದ ಶಕ್ತಿಯನ್ನ ನಾವು ಪಡ್ಕೋಬೇಕಾಗಿದೆ. ಯಾವುದೇ ರೀತಿಯಾದ ಸೇವೆಯನ್ನ ಮಾಡ್ಬೋದು, ಮನಸ ವಾಚ ಕರ್ಮಣ, ಯಾವ ರೀತಿಯಾದರ ಒಂದು ಸೇವೆಯನ್ನ ಮಾಡಿ ಅದರಿಂದ ಶಕ್ತಿಯನ್ನ ಪಡೆದುಕೊಳ್ಳಿ ಅಂತ ಬಾಬಾ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಬಾಬಾ ಇಲ್ಲಿ ಏನು ಓದಿಸ್ತಾ ಇದ್ರು ಅದು ವಿದ್ಯೆ ಆಗಿದೆ. ನಾವು ಇಲ್ಲಿ ಬಾಬಾ ಏನೆಲ್ಲ ಹೇಳ್ತಾರೋ ಅದನ್ನೆಲ್ಲ ನಾವು ಚೆನ್ನಾಗಿ ತಿಳ್ಕೋಬೇಕಾಗಿದೆ. ಮತ್ತೆ ಯಾವುದೇ ಸತ್ಸಂಗದಲ್ಲಿ ಈ ರೀತಿಯಾದ ವಿದ್ಯೆಯನ್ನ ಹೇಳ್ಕೊಡೋದಿಲ್ಲ, ಅದೆಲ್ಲವೂ ಸಹ ಭಕ್ತಿ ಮಾರ್ಗ ಆಗಿದೆ. ಭಕ್ತಿಯನ್ನ ನಾವು ಮಾಡ್ತಾ ಮಾಡ್ತಾ ನಾವಿವಾಗ ಸಂಪೂರ್ಣವಾಗಿ ಬಿಕಾರಿಗಳು ಆಗ್ಬಿಟ್ಟಿದೀವಿ. ಆ ಆ ಯಜ್ಞ ಮಾಡಿ ಈ ಯಜ್ಞ ಮಾಡಿ ಅಂತೆಲ್ಲ ಹೇಳಿ ಒಂದಲ್ಲ ಒಂದು ರೀತಿಯಲ್ಲಿ ಧನ ಸಂಪತ್ತು ಸಹ ಹೋಗುತ್ತೆ, ಹಾಗೆ ನಮ್ಮಲ್ಲಿ ಇರುವಂಥ ಶಕ್ತಿಯೂ ಸಹ ಹೋಗುತ್ತೆ. ಹಾಗಾಗಿ ನಾವು ಬಿಕಾರಿಗಳು ಆಗಿದ್ದೀವಿ. ಈಗ ನಾವು ಸಾಹುಕಾರರು ಆಗ್ಬೇಕಾಗಿದೆ ಈಗ ತಂದೆಯ ಜ್ಞಾನದಿಂದ. ಈಗ ನಮಗೆ ಚೆನ್ನಾಗಿ ತಿಳಿದಿದೆ ನಾವೇ ವಿಶ್ವದ ಮಾಲೀಕರು ಆಗಿದ್ವಿ ಅಂತ. ಈ ವಿದ್ಯೆಯನ್ನ ನಾವು ಚೆನ್ನಾಗಿ ಓದಿ ಧಾರಣೆಯನ್ನ ಮಾಡ್ಕೊಳ್ಬೇಕು ಮತ್ತು ಅನ್ಯರಿಗೂ ಸಹ ಮಾಡಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಅವಿನಾಶಿ ಜ್ಞಾನ ರತ್ನಗಳನ್ನ ನಾವು ಎಷ್ಟು ಸಾಧ್ಯನೋ ಅಷ್ಟು ಧಾರಣೆ ಮಾಡಿಕೊಂಡು ನಾವು ಆ ರೂಪ ಬಸಂತರು ಆಗ್ಬೇಕಾಗಿದೆ. ಶರೀರ ಯಾವತ್ತಿದ್ರೂ ವಿನಾಶ ಆಗುವಂಥದ್ದು, ಇದು ಯಾವುದೇ ರೀತಿಯಾದಕ್ಕೆ ಕೆಲಸಕ್ಕೆ ನಮಗೆ ಬರೋದಿಲ್ಲ. ಒಂದಲ್ಲ ಒಂದು ದಿವಸ ಇದು ಸುಟ್ಟು ಹಾಕ್ಲೇಬೇಕಾಗಿದೆ. ಆದ್ರೆ ಆತ್ಮವನ್ನ ಸುಡಕ್ಕೆ ಸಾಧ್ಯ ಇಲ್ಲ. ನಾವು ಯಾವಾಗಿನಿಂದ ರಾವಣ ರಾಜ್ಯವನ್ನ ಪ್ರಾರಂಭವಾಯಿತು ಆವಾಗಿನಿಂದ ಮನುಷ್ಯರೆಲ್ಲರೂ ಸಹ ದೇಹಾಭಿಮಾನದಲ್ಲಿ ಬಂದ್ಬಿಟ್ಟಿದ್ದಾರೆ. ನಾನು ಶರೀರವಾಗಿದ್ದೇನೆ ಎಂಬುದು ನಮಗೆ ಚೆನ್ನಾಗಿ ಪಕ್ಕಾ ಆಗ್ಬಿಟ್ಟಿದೆ. ಹೇಗೆ ನೀವು ಶರೀರವನ್ನ ಪಕ್ಕಾ ಮಾಡ್ಕೊಂಡಿದ್ರೋ ಅದೇ ರೀತಿ ಆತ್ಮನೂ ಸಹ ನಾನು ಆತ್ಮ ಆಗಿದ್ದೀನಿ ಅನ್ನುವಂಥದ್ದನ್ನ ನೀವು ಪಕ್ಕಾ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಆತ್ಮ ಅಮರವಾಗಿದೆ ಅಲ್ವಾ, ಅದಕ್ಕೆ ಈಗ ನಮಗೆ ಅಮರನಾಥ ತಂದೆ ಬಂದು ಆತ್ಮವನ್ನ ಅಮರವನ್ನಾಗಿ ಮಾಡಲು ಬಂದಿದ್ದಾರೆ. ಆತ್ಮ ಈ ಶರೀರದ ಮಾಲೀಕ ಆಗಿದೆ. ಯಾವಾಗ ಬೇಕಾದ್ರೆ ಅದು ಆತ್ಮ ಒಂದು ಶರೀರವನ್ನ ಬಿಟ್ಟು ಇನ್ನೊಂದು ಶರೀರವನ್ನ ತೆಗೆದುಕೊಂಡೇ ಕೊಳ್ಳುತ್ತೆ. ಈ ರೀತಿಯಾಗಿ ನಾವು ಎಂಬತ್ನಾಲ್ಕು ಜನ್ಮವನ್ನ ತೆಗೆದುಕೊಳ್ತೀವಿ. ಅನೇಕರು ಅರವತ್ತು ಜನ್ಮ ತಗೊಂತಾರೆ, ಐವ ಎಪ್ಪತ್ತು ಜನ್ಮ ತಗೊಂತಾರೆ, ಕೆಲವರು ಬರೀ ಐವತ್ತು ಜನ್ಮ ಮಾತ್ರ ತಗೊಂತಾರೆ. ತ್ರೇತಾಯುಗದಲ್ಲಿ ಅವಶ್ಯವಾಗಿ ಆಯಸ್ಸು ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಇಲ್ಲಿ ಬಾಬಾ ತಿಳಿಸ್ತಾ ಇದ್ದಾರೆ. ಆದರೆ ಸತ್ಯುಗದಲ್ಲಿ ನೂರ ಇಪ್ಪತ್ತೈದರಿಂದ ಹಿಡಿದು ನೂರ ಐವತ್ತು ವರ್ಷ ತನಕ ಅಲ್ಲಿ ಸತ್ಯುಗದಲ್ಲಿ ನಾವು ಬದುಕಿರ್ತೀವಿ. ಅಲ್ಲಿ ಯಾವುದೇ ರೀತಿ ಅಕಾಲ ಮೃತ್ಯು ಅನ್ನೋದು ಅಲ್ಲಿ ಇರೋದಿಲ್ಲ. ಆದರೆ ಇಲ್ಲಿ ನೋಡಿ, ನಮಗೆ ಶಕ್ತಿ ಕಡಿಮೆ ಆಗಿರೋ ಕಾರಣ ಆಯಸ್ಸು ಸಹ ಕಡಿಮೆ ಆಗಿರುತ್ತೆ. ಅದಕ್ಕೆ ನಾವು ಸಂಪೂರ್ಣವಾಗಿ ಪವಿತ್ರ ಆಗಿರಬೇಕು. ಪವಿತ್ರ ಆಗಿರಬೇಕು ಅಂತಂದರೆ ನಾವು ಸದಾ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಯಾವಾಗ ನಾವು ಪರಮಾತ್ಮನನ್ನ ನೆನಪಿನಲ್ಲಿ ಇರ್ತೀವೋ ಆವಾಗ ನಮಗೆ ಶಕ್ತಿ ಸಿಗುತ್ತೆ ಅಂತ ಬಾಬಾ ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ಬಾಬಾ ತಿಳಿಸ್ತಾ ಇದ್ದಾರೆ, ಆತ್ಮಿಕ ಸೇವಾದಾರಿಗಳಾಗಿ ಆ ಅನೇಕ ಆತ್ಮಗಳ ಜಾಗೃತ ಮಾಡುವಂತಹ ಸೇವೆಯನ್ನ ನಾವು ಮಾಡಬೇಕಾಗಿದೆ. ತನು ಮನ ಧನದಿಂದ ನಾವು ಸೇವೆಯನ್ನ ಮಾಡಿ ತಂದೆ ಏನು ಡೈರೆಕ್ಷನ್ ಕೊಡ್ತಾರೋ ಆ ಡೈರೆಕ್ಷನ್ ಅಂತೆ ಶ್ರೀಮತದಂತೆ ಅವ್ರು ಏನು ಡೈರೆಕ್ಷನ್ ಕೊಡ್ತಾರೋ ಅದರ ನಡೆದ ಅದರಂತೆ ನಡೆದು ನಾವು ರಾಮರಾಜ್ಯವನ್ನ ಸ್ಥಾಪನೆ ಮಾಡುವಂತಹ ಆತ್ಮಗಳು ಆಗಬೇಕು. ಅದಕ್ಕೆ ನಾವು ನಿಮಿತ್ತ ಆಗಬೇಕು ಅಂತ ಬಾಬಾರವರು ನಮಗೆ ತಿಳಿಸ್ತಾ ಇದ್ದಾರೆ. ಸ್ವದರ್ಶನ ಚಕ್ರಧಾರಿಗಳಾಗಿ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನ ಬುದ್ಧಿಯಲ್ಲಿ ನಾವು ಸದಾ ತಿರುಗಿಸ್ತಾ ಇರಬೇಕು. ಸತ್ಯುಗದಲ್ಲಿ ನಾನು ದೇವತೆ ಆಗಿದ್ದೆ, ಅಲ್ಲಿ ನಾನು ಎಂಟು ಜನ್ಮವನ್ನ ತಗೊಂಡೆ. ಹಾಗೆ ನಾನು ನೆಕ್ಸ್ಟು ತ್ರೇತಾಯುಗದಲ್ಲಿ ಬಂದೆ, ಕ್ಷತ್ರಿಯ ವರ್ಣವನ್ನ ಪಡ್ಕೊಂಡೆ, ಅಲ್ಲಿ ನಾನು ಹನ್ನೆರಡು ಜನ್ಮವನ್ನ ಪಡ್ಕೊಂಡೆ. ಹಾಗೆ ನಾನು ಅರವತ್ಮೂರು ಜನ್ಮವನ್ನ ದ್ವಾಪರಯುಗದಲ್ಲಿ ಪಡ್ಕೊಂಡೆ, ವೈಶ್ಯ ವರ್ಣದಲ್ಲಿ ಇದ್ದೆ. ನಂತರ ನಾನು ಶೂದ್ರ ವರ್ಣದಲ್ಲಿ ಬಂದೆ, ಕಲಿಯುಗ ಪ್ರಪಂಚದಲ್ಲಿ ನಲವತ್ತೆರಡು ಜನ್ಮವನ್ನ ತೆಗೆದುಕೊಂಡೆ. ಹಾಗೆ ಒಂದು ಜನ್ಮ ಸಂಗಮ ಯುಗದಲ್ಲಿ ಬಂದ್ವಿ, ಆವಾಗ ನಾವು ಬ್ರಾಹ್ಮಣರು ಆದ್ವಿ, ವರ್ಣ ಬ್ರಾಹ್ಮಣ ಆದ್ವಿ. ಈ ರೀತಿಯಲ್ಲಿ ನಾವು ಎಂಬತ್ನಾಲ್ಕು ಜನ್ಮವನ್ನ ಪಡ್ಕೊಂತೀವಿ. ಐದು ಯುಗದಲ್ಲಿ ಐದು ವರ್ಣವನ್ನ ಪಡ್ಕೊಂತೀವಿ. ಇದನ್ನ ನಾವು ಯಾವಾಗಲೂ ಸಹ ಮೆಲುಕು ಹಾಕ್ತಾ ಇರಬೇಕು, ಬುದ್ಧಿಯಲ್ಲಿ ಸ್ವದರ್ಶನ ಚಕ್ರವನ್ನ ತಿರುಗಿಸ್ತಾ ಇರಬೇಕು. ಹಾಗೆ ನಾವು ತ ಒಬ್ಬ ತಂದೆಯ ನೆನಪನ್ನ ನಾವು ಮಾಡ್ತಾ ಇರಬೇಕು. ಬೇರೆ ಯಾರ್ದೂ ಸಹ ನಮಗೆ ನೆನಪು ಬರಬಾರ್ದು. ಒಂದು ಸ್ವದರ್ಶನ ಚಕ್ರಧಾರಿಗಳು ನಾವು ಹೇಗಿದ್ವಿ, ಹೇಗ ಹೇಗಾಗಿದ್ವಿ, ಮತ್ತೆ ನಾವು ಪರಮಾತ್ಮನ ಜ್ಞಾನವನ್ನು ತಗೊಂಡು ಮತ್ತೆ ಆ ರೀತಿಯಲ್ಲಿ ಆಗ್ತಾ ಇದ್ವಿ ಎಂದು ಯಾವುದೇ ಮಾತಿನಲ್ಲಿ ಬೇಸರವಾಗಿ ವಿದ್ಯೆಯನ್ನ ನಾವು ಬಿಟ್ಟು ಬಿಡಬಾರ್ದು ಅಂತ ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣನೇ ಅವ್ರ ಮಾತು ಕೇಳೋದು, ಇವ್ರ ಮಾತು ಕೇಳೋದು, ಆ ರೀತಿಯಲ್ಲಿ ಇರಬಾರ್ದು. ನಮಗೆ ಸದಾ ನಾವು ಮಾಡುವಂಥ ವಿದ್ಯೆ ಕಡೆ ಸಹ ನಾವೇನು ಬಾಬಾ ಓದಿಸ್ತಾರೋ ಅದ್ರ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕಾಗಿದೆ. ನಾ ಆ ಕೊಟ್ಟು ನಮಗೆ ಏನು ಪುರುಷಾರ್ಥ ಮಾಡಬೇಕು ಅದ್ರ ಕಡೆ ನಮಗೆ ಸಂಪೂರ್ಣ ಗಮನವನ್ನು ಕೊಡಬೇಕು ಅಂತ ಬಾಬಾ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಸಂಘಟನೆಯಲ್ಲಿ ಇರುತ್ತಾ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡುವಂತಹ ಸದಾ ಲಕ್ಷ ಶಕ್ತಿಶಾಲಿ ಆತ್ಮ ಭವ. ನಾವು ಸಂಘಟನೆಯಲ್ಲಿದ್ದಾಗ ಒಬ್ಬರನ್ನ ಇನ್ನೊಬ್ಬರನ್ನ ನೋಡ್ತಾ ಇದ್ದಾಗ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಉಮಂಗ ಉತ್ಸಾಹ ಅನ್ನೋದು ಬರುತ್ತೆ. ನಾವು ಹೇಳ್ತೀವಿ ಲಕ್ಷ್ಯ ಇರುತ್ತೆ ನಮಗೆ, ಲಕ್ಷ್ಮೀ ನಾರಾಯಣರು ಆಗಬೇಕು, ಸತ್ಯುಗದ ಮಹಾರಾಜ ಮಹಾರಾಣಿಯರಾಗಬೇಕು ಅಂತ ಇರುತ್ತೆ. ಆದರೆ ನಮ್ಮ ಲಕ್ಷಣಗಳೇನಿರುತ್ತೆ? ಆ ರೀತಿಯಾದ ಪುರುಷಾರ್ಥವನ್ನು ಮಾಡಬೇಕಲ್ಲ, ಆ ರೀತಿ ಪುರುಷಾರ್ಥವನ್ನು ನಾವು ಮಾಡೋದಿಲ್ಲ. ಬೆಳಗ್ಗೆ ಎದ್ದೇಳೋದಿಲ್ಲ, ಅಮೃತ ವೇಳೆಯಲ್ಲಿ ಅಮೃತ ವೇಳೆಯಲ್ಲಿ ಮಿಸ್ ಮಾಡ್ಕೊತೀವಿ, ಮುರಳಿ ಮಿಸ್ ಮಾಡ್ಕೊತೀವಿ. ಇದೆಲ್ಲ ಲಕ್ಷಣಗಳು ಅಲ್ಲ. ಲಕ್ಷ್ಯ ಏನಿದೆ ನನಗೆ? ಲಕ್ಷ್ಮೀನಾರಾಯಣ ಆಗಬೇಕು. ಲಕ್ಷ್ಮೀನಾರಾಯಣ ಆಗಬೇಕು ಅಂದರೆ ನನಗೆ ಆ ರೀತಿಯಾದ ಕ್ವಾಲಿಫಿಕೇ ಕ್ವಾಲಿಫಿಕೇಷನ್ ಇರಬೇಕಲ್ವಾ? ಈಗ I A S officer ಹೋಗಬೇಕು ಅಂತಂದರೆ ಅವನು ಆಗಬೇಕು ಅಂತ ನನ್ನ ಇಂಟೆನ್ಷನ್ ಇದೆ, ಅದಕ್ಕೆ ನಾನು ಎಷ್ಟು ಪರಿಶ್ರಮ ಪಡಬೇಕು? ಫಸ್ಟು ಡಿಗ್ರಿ ಆಗಬೇಕು, ಅದಕ್ಕೆ ಅದರದ್ದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು, ಎಲ್ಲ ಎಕ್ಸಾಮ್ಸ್ಗಳನ್ನ ನಾನು ಪಾಸ್ ಆಗಬೇಕು, ಅದಕ್ಕೆ ಎಷ್ಟು ಓದಬೇಕು, ಎಷ್ಟು ಪರಿಶ್ರಮ ಪಡಬೇಕು ಅಲ್ವಾ? ಅದನ್ನೆಲ್ಲ ಮಾಡಬೇಕು. ಅದು ನನಗೆ ನಾನು I A S officer ಆಗ್ತೀನಿ, I A S officer ಅಂತ ಆಗ್ತೀನಿ ಅಂತ ಬಾಯಲ್ಲಿ ಸುಮ್ಮನೆ ಹೇಳ್ತಾ ಇದ್ಬಿಟ್ಟು ಆಗಲ್ಲ ಅಲ್ವಾ? ಬರೀ ನಿದ್ದೆ ಮಾಡ್ತಾ ಇದ್ರೆ ಆಗತ್ತಾ? ಇಲ್ಲ. ಆಮೇಲೆ ಏನೂ ಓದಲದೇ ಇದ್ರೆ ಆಗತ್ತಾ? ಇಲ್ಲ. ಹಾಗೆಯೇ ನಾನು ಲಕ್ಷ್ಯ ಏನಿರುತ್ತೆ, I A S officer ಬೇಕು ಆಗಬೇಕು ಅಂದರೆ ಅದರ ಲಕ್ಷಣವೂ ಸಹ ಅದೇ ಥರ ಇರಬೇಕು. ಅದಕ್ಕೆ ತಕ್ಕಂತೆ ನಾವು ಪರಿಶ್ರಮವನ್ನು ಪಡಬೇಕು. ಹಾಗೆ ಇಲ್ಲೂ ಸಹ ನಮ್ಮ ಲಕ್ಷ್ಯ ಬಾಬಾ ನಮಗೆ ಗುರಿಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ ಆಗಬೇಕು, ಸತ್ಯುಗದಲ್ಲಿ ನಾವು ದೇವತೆಗಳು ಆಗಬೇಕು ಅಂತ. ಆ ರೀತಿಯಲ್ಲಿ ಆಗಬೇಕು ಅಂತಂದರೆ ಬಾಬಾರವರು ನಮ್ಗೆ ಏನೇನೆಲ್ಲ ಚಾರ್ಟ್ನ ಕೊಟ್ಟಿದ್ದಾರೋ ಅದನ್ನೆಲ್ಲವನ್ನು ನಾವು ಮಾಡಲೇಬೇಕಾಗಿದೆ. ಬೆಳಗ್ಗೆ ಅಮೃತ ವೇಳೆಯಿಂದ ಹಿಡಿದು ರಾತ್ರಿ ಮಲಗುವವರೆಗೂ ನಾವು ಯಾವ ರೀತಿಯಲ್ಲಿ ನಡ್ಕೋಬೇಕು ಅನ್ನುವಂಥ ಡೈರೆಕ್ಷನನ್ನು ಬಾಬಾ ಅವರು ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಾವು ನಡಿಬೇಕಾಗಿದೆ. ಅದ್ರ ಕಡೆ ನಾವು ಸಂಪೂರ್ಣ ಗಮನವನ್ನು ಇಟ್ಕೋಬೇಕು. ಆಗ ಮಾತ್ರ ನಾವು ಲಕ್ಷ್ಯ ಮತ್ತು ಲಕ್ಷಣ ಎರಡು ಸಮಾನವಾಗಿ ಆಗತ್ತೆ. ಇವಾಗ ನಾವು ಒಬ್ಬೊಬ್ಬರೇ ಇದ್ದಾಗ ಏನಾಗತ್ತೆ, ಒಂದ್ ದಿವಸ ಅಯ್ಯೋ ಮಾಡಿದ್ರಾಯ್ತು ಬಿಟ್ರಾಯ್ತು ಅನ್ನೋಂಥದ್ದು ಬರುತ್ತೆ. ಅದೇ ನಾವು ಸಂಘಟನೆಯಲ್ಲಿದ್ದಾಗ ಓ ನಾವು ಅವ್ರ ರೀತಿಯಲ್ಲಿ ಆಗಬೇಕು, ಅವರು ನೋಡಿ ಹೆಂಗೆ ಹೇಳ್ತಾರೆ, ಅವರು ನಾ ಎಷ್ಟು ಒಳ್ಳೆ ಪುರುಷಾರ್ಥಿಯವರು, ನಾವು ಆ ರೀತಿಯಲ್ಲಿ ಯೋಗ ಮಾಡಬೇಕು. ಆ ರೀತಿಯಲ್ಲಿ ನಮಗೆ ಮಾತಾಡಿದಾಗ ಒಬ್ಬರ ಜೊತೆಗೆ ಉಮಂಗ ಉತ್ಸಾಹ ಅನ್ನೋದು ಬರುತ್ತೆ. ಆವಾಗ ನಾವು ಸೋಂಬೇರಿಗಳು ಆಗೋದಿಲ್ಲ, ಹುಡುಗಾಟಿಕೆಯಲ್ಲಿ ನಾವು ಬರೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ ನಾವು ಸದಾ ಸಂಘಟನೆಯಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮನ್ನು ನಾವು ಸ್ವಯಂನ ಸಂಪನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ಯಾಂಪಲ್ಗಳು ನಾವು ಆಗ್ಬೇಕು, ಉದಾಹರಣೆಯರು ಆಗ್ಬೇಕು. ನಾವು ಅನ್ಯರಿಗೆ ಮಾಡಿ ತೋರಿಸ್ಬೇಕೆ ಆ ರೀತಿಯಾದ ಲಕ್ಷ್ಯ ನಾವು ಇಟ್ಕೊಳ್ಳಿ. ಯಾವಾಗ ನಾವು ಆ ಲಕ್ಷ್ಯವನ್ನ ನಾವು ಇಟ್ಕೊಂತೀವೋ ಆವಾಗ ನಮಗೆ ಅದು ಇಮರ್ಜ್ ಆ ರೂಪವನ್ನ ಮಾಡ್ಕೊಂಡ್ಬಿಡತ್ತೆ. ಲಕ್ಷ್ಯ ಮತ್ತು ಲಕ್ಷಣವನ್ನ ಸರಿಸಮಾನ ಮಾಡುತ್ತಾ ನಡೆಯುತ್ತಿರುವವರೇ ಶಕ್ತಿಶಾಲಿ ಆತ್ಮಗಳು ಅಂತ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ಅಂತ್ಯದಲ್ಲಿ ತೀವ್ರವಾಗಿ ಹೋಗಬೇಕಂತಂದ್ರೆ ಸಾಧಾರಣ ಮತ್ತು ವ್ಯರ್ಥ ಸಂಕಲ್ಪಗಳನ್ನ ಆ, ಸಂಕಲ್ಪಗಳಲ್ಲಿ ಸಮಯವನ್ನ ನಾವು ಕಳಿಬಾರ್ದು. ನಮಗೆ ಕೊನೆಯಲ್ಲಿ ಅಂದ್ರೆ ಬಾಬಾ ಹೇಳ್ತಾರಲ್ಲ, ಈ ಪ್ರಪಂಚ ಅಂತ್ಯ ಆಗತ್ತೆ, ಅವಾಗ ನಮಗೆ ತುಂಬ ಶಕ್ತಿಶಾಲಿ ಶಕ್ತಿ ಶಕ್ತಿಶಾಲಿ ಆಗಿರ್ಬೇಕು. ಅನೇಕ ಆತ್ಮಗಳು ನಮ್ಮ ಮುಂದೆ ಬಂದ್ಬಿಟ್ಟು ಕೇಳ್ತಾ ಇರ್ತಾರೆ, ಜ್ಞಾನದ ಅಂಜನವನ್ನು ಕೇಳ್ತಾ ಇರ್ತಾರೆ. ದೃಷ್ಟಿ ಮೂಲಕ ಅವ್ರಿಗೆ ಅಯ್ಯೋ ನಮಗೆ ಶಾಂತಿ ಸಿಕ್ಕರೆ ಸಾಕು, ಪ್ರಾಪ್ತಿ ಆಗಬೇಕು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅವಾಗ ನಾವು ಶಕ್ತಿಯನ್ನು ಕೊಡುವಂಥವ್ರು ಶಕ್ತಿಶಾಲಿ ಆತ್ಮಗಳು ಆಗಬೇಕು. ಶಕ್ತಿಶಾಲಿ ಆತ್ಮಗಳು ಆಗಬೇಕು ಅಂತಂದರೆ ನಮ್ಮಲ್ಲಿ ಇರುವಂಥ ಸಾಧಾರಣ ಸಂಕಲ್ಪಗಳು, ನಾರ್ಮಲ್ ಆಗಿ ಹೇಳ್ತೀವಲ್ಲ, ಹೌದು ಆ ರೀತಿ ಮಾಡೋಣ, ಏನು ನೋಡಿರ್ತೀವೋ ಅದನ್ನು ಅದ್ರ ಬಗ್ಗೆ ಮಾತಾಡ್ತೀವಲ್ಲ, ಅದು ವ್ಯರ್ಥ. ವ್ಯರ್ಥ ಅಂದರೆ ಬೇರೆಯವರು ಅಲ್ಲ ಸಲ್ಲದ ಮಾತುಗಳು, ಆಮೇಲೆ ನಮ್ಮ ಬಗ್ಗೆ ನಾವೇ ಏನೋ ಯೋಚನೆ ಮಾಡೋವಂಥದ್ದು, ಪಾಸ್ಟ್ ಬಗ್ಗೆ ಯೋಚನೆ ಮಾಡೋದು, ಇನ್ನು ಏನೋ ಆಗಿರಲ್ಲ ಅದ್ರ ಬಗ್ಗೆ ವ್ಯರ್ಥ ಮಾಡೋವಂಥದ್ದು, ಇದೆಲ್ಲ ಸಹ ವ್ಯರ್ಥ ಸಂಕಲ್ಪ ಆಯಿತು. ಅದಕ್ಕೆ ಅದನ್ನೆಲ್ಲ ಮಾಡ್ತಾ ನಿಮ್ಮ ಸಮಯವನ್ನು ನೀವು ಕಳ್ಕೊಬೇಡಿ. ನೀವು ಸದಾ ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡಿ. ನಿಮ್ಮ ಬಗ್ಗೆನೂ ಸಹ ಕಲ್ಯಾಣವನ್ನು ದ ಕಲ್ಯಾಣದ ಭಾವನೆಯನ್ನೇ ನೀವು ಯೋಚನೆ ಮಾಡಿ, ಅನ್ಯರಿಗೂ ಸಹ ಕಲ್ಯಾಣದ ಭಾವನೆಯನ್ನೇ ಯೋಚನೆ ಮಾಡಬೇಕು. ಆ ರೀತಿಯಾದ ಸಂಕಲ್ಪಗಳನ್ನೇ ನಾವು ಸಂಕಲ್ಪಗಳನ್ನೇ ನಾವು ಕ್ರಿಯೇಟ್ ಮಾಡಬೇಕು. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನಾವು ಅಂತ್ಯ ಅಂತ್ಯದಲ್ಲಿ ನಾವು ತೀವ್ರವಾಗಿ ಎಲ್ಲರಿಗೂ ಶಕ್ತಿಯನ್ನು ಹರಡಿಸ್ಬೇಕು ಅಂತಂದರೆ ನಾವು ಶಕ್ತಿಶಾಲಿ ಆಗಬೇಕು. ಶಕ್ತಿಶಾಲಿ ಆಗಬೇಕು ಅಂತಂದರೆ ನಮ್ಮ ಸಂಕಲ್ಪಗಳು ಶ್ರೇಷ್ಠ ಆಗಿರಬೇಕು ಅಂತ ಬಾಬಾರವರು ಇಲ್ಲಿ ತಿಳಿ ನಮಗೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿ ಆಗಿ ಆಗಿರಿ. ಯಾರು ನಮಗೆ ತುಂಬ ಪ್ರಿಯರಾಗಿರ್ತಾರೋ ಅವರ ನೆನಪನ್ನು ನಾವು ಮಾಡಬೇಕು ಅಂತ ಸಪ್ರೇಟಾಗಿ ಕುತ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಅದು ನಮಗೆ ಸ್ವತಃ ಆಗಿ ಬಂದು ಅವರ ನೆನಪು ಸದಾ ಇರುತ್ತೆ ನಮ್ಮ ಹೃದಯದಲ್ಲಿ, ಮತ್ತು ಅವರ ಬಗ್ಗೆ ಸತ್ಯತೆ ಇರುತ್ತೆ ಮತ್ತು ನಾವು ಅವರ ಬಗ್ಗೆ ನಿಸ್ವಾರ್ಥ ಪ್ರೀತಿಯನ್ನು ನಾವು ಹೊಂದಿರ್ತೀವಿ. ಅದೇ ರೀತಿ ತಂದೆ ಸಹ ಹೇಳ್ತಾ ಇದ್ದಾರೆ, ಯಾವಾಗ ನನ್ನ ಬಾಬಾ ಪ್ರೀತಿಯ ಬಾಬಾ ಎಂದು ನೀವು ಹೇಳ್ತೀರೋ ಆವಾಗ ಆ ಪ್ರಿಯರನ್ನ ತಂದೆ ಎಂದೂ ಸಹ ಮರೆಯಲು ಸಾಧ್ಯ ಇಲ್ಲ. ಮತ್ತೆ ಆ ನಿಸ್ವಾರ್ಥ ಪ್ರೀತಿ ತಂದೆಯನ್ನ ಬಿಟ್ಟರೆ ಬೇರೆ ಯಾ ಯಾವ ಆತ್ಮಗಳಿಂದ ನಮಗೆ ಸಿಗಲು ಸಾಧ್ಯವಿಲ್ಲ. ಅದಕ್ಕೆ ಎಂದೂ ನಾವು ಸ್ವಾರ್ಥ ಭಾವದಿಂದ ತಂದೆಯನ್ನ ನೆನಪು ಮಾಡಬಾರ್ದು ಮತ್ತು ಅನ್ಯರನ್ನು ಸಹ ನೆನಪು ಮಾಡಬಾರ್ದು. ಆ ನಿಸ್ವಾರ್ಥ ಪ್ರೀತಿಯಲ್ಲಿ ನಾವು ಲವಲೀನರು ಆಗ್ಬಿಡ್ಬೇಕು ಅಂತ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನನ್ನ ಆತ್ಮ ಸಹಜ ಯೋಗಿ ಆತ್ಮ ಆಗಿದ್ದೇನೆ. ಪರಮಾತ್ಮನ ಪ್ರೀತಿಯಲ್ಲಿ ನಾನು ಮುಳುಗಿದ್ದೇನೆ. ಪರಮಾತ್ಮನ ಪ್ರೀತಿ ನಿಸ್ವಾರ್ಥ ಪ್ರೀತಿಯಾಗಿದೆ. ಶರೀರದಲ್ಲಿ ಇರುವಂತಹ ಆತ್ಮಗಳೆಲ್ಲವೂ ಸಹ ನಮಗೆ ತೋರಿಸುವುದು ಒಂದಲ್ಲ ಒಂದು ರೀತಿಯಾದ ಸ್ವಾರ್ಥದ ಪ್ರೀತಿಯಾಗಿದೆ. ಆದರೆ ಸ್ವಯಂ ಭಗವಂತ ತೋರಿಸುವಂಥದ್ದು ನಿಸ್ವಾರ್ಥ ಪ್ರೀತಿಯಾಗಿದೆ. ಆ ಪ್ರೀತಿಯಲ್ಲಿ ನಾನು ಲವಲೀನ ಆಗಿದ್ದೇನೆ.
ನಾನು ಸದಾ ಪರಮಾತ್ಮನ ನೆನಪಿನಲ್ಲಿ ಮುಳುಗಿದ್ದೇನೆ. ನಾನು ಅವರಿಗೆ ಪ್ರಿಯ ಆಗಿದ್ದೇನೆ. ನನಗೆ ಅವರು ಪ್ರಿಯ ಆಗಿದ್ದಾರೆ. ನಾನಾತ್ಮ ಸದಾ ಪರಮಾತ್ಮನ ಪ್ರೀತಿಯಲ್ಲಿ ಇದ್ದು ಅವರ ಶಕ್ತಿ ಸಹಯೋಗವನ್ನು ಸದಾ ಪಡೆದುಕೊಳ್ಳುತ್ತಿರುವ ಸಹಜ ಯೋಗಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.